ಸಿಂಧನೂರು ಆಯ್ ಆರ್ಯವೈಶ್ಯ ಸಂಘದಿಂದ ನವರಾತ್ರಿ ಉತ್ಸವವನ್ನ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಆರ್ಯವೈಶ್ಯ ಸಂಘದಿಂದ ವಾಸವಿ ನಗರ ಶ್ರೀ ಕನಕ ಪರಮೇಶ್ವರಿ ದೇವಸ್ಥಾನದಲ್ಲಿ ಆಚರಣೆ ಮಾಡಲಾಗಿತ್ತು. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ನವರಾತ್ರಿ ಉತ್ಸವದ ಅಂಗವಾಗಿ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿಸಲಾಯಿತು. ನವರಾತ್ರಿ ಉತ್ಸವ ನಿಮಿತ್ತ ವಾಸವಿ ದೇವಸ್ಥಾನದ ಪ್ರಧಾನ ಅರ್ಚಕರಾದಂತಹ ಶಂಕರ ನಾರಾಯಣಾಚಾರ್ಯರು ಇವರ ನೇತೃತ್ವದಲ್ಲಿ ಪ್ರತಿದಿನ ಸುಪ್ರಭಾತ, ವೇದ, ಪುರಾಣ ಹಾಗೂ ಪಂಚಾಮೃತ ಅಭಿಷೇಕ, ಅಲಂಕಾರ, ಅರ್ಚನೆ, ನೈವೇದ್ಯ, ಮಂಗಳಾರತಿ ಕಾರ್ಯಕ್ರಮಗಳು ಬೆಳಗ್ಗೆಯಿಂದ ರಾತ್ರಿಯವರೆಗೆ ನಡೆಯುತ್ತಲೇ ಇದ್ದವು. ಶ್ರೀನಿವಾಸ ಕಲ್ಯಾಣೋತ್ಸವ, ತುಲಾಭಾರ, ದೇವರ ಭಕ್ತಿ ಪ್ರಾರ್ಥನೆ, ಸುತ್ತಮುತ್ತಲಿನ ಊರಿನ ಜನರು, ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿಗೆ ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಪೂಜೆಯಲ್ಲಿ ಭಾಗಿಯಾಗ್ತಾ ಇದ್ರು.
ರಾತ್ರಿ ಅಷ್ಟಾವಧಾನ ಸೇವಾ ಮತ್ತು ಮಹಾಮಂಗಳಾರತಿ, ತೀರ್ಥ ಪ್ರಸಾದ, ಈ ತರವಾಗಿ ಒಂಬತ್ತು ದಿವಸ. ಅಂದ್ರೆ ಈ ಸಲ ಏನಾಗಿದೆ, ಒಂಬತ್ತು ಪೂಜೆ ಹತ್ತು ಬನ್ನಿ ಬರ್ತಿತ್ತು. ಈ ಸಲ ಹಾಗಾಗಿಲ್ಲ, ಹತ್ತು ಪೂಜೆ ಹನ್ನೊಂದು ಬನ್ನಿ ಬಂದಿದೆ. ಅದೇ ತರ ನಡೆಸ್ತಾನೆ ಇರ್ತಾ ಇರ್ತೀವಿ. ಇವತ್ತು ವಿಶೇಷವಾಗಿ ಕಲ್ಯಾಣೋತ್ಸವ ಹಮ್ಮಿಕೊಂಡಿವಿ. ಪ್ರತಿ ದಿವಸ ಒಂದೊಂದು ಸೇವಾಕರ್ತರು ಸೇವೆಯನ್ನು ಮಾಡಿಸ್ತಾ ಬರ್ತಿರ್ತಾರೆ. ಈ ಸಲ ಇಪ್ಪತ್ತೊಂದು ಸಾವಿರ ಕೊಟ್ಟಂತ ಭಕ್ತಾದಿಗಳನ್ನ ಕಲ್ಯಾಣ.